ಗ್ಯಾರಂಟಿ ಅಂತ ಸರ್ಕಾರ ಏನಾದ್ರು ನಿರ್ಲಕ್ಷ್ಯ ವಹಿಸ್ತಾ ಇದೆಯಾ? ಸರ್ಕಾರದ ನಿರ್ಲಕ್ಷ್ಯವೇ ಸರ್ಕಾರಿ ಶಾಲೆಗಳು ಮುಚ್ಚೋಕೆ ಕಾರಣ ಆಗ್ತಾ ಇದೆಯಾ? ನಿಮ್ಮ ಗ್ಯಾರಂಟಿ News ಬಿಚ್ಚಿಡುತ್ತೆ ಸರ್ಕಾರದ ನಿರ್ಲಕ್ಷ್ಯದ ನೀತಿಯನ್ನ. ಗ್ಯಾರಂಟಿ ಕೊಟ್ಟ ಸಚಿವರುಗಳು ಈ ಸ್ಟೋರಿನ ನೋಡ್ರಿ. ಶಿಕ್ಷಣ ಸಚಿವರೇ, ನೀವಂತೂ ಈ ಸ್ಟೋರಿನ ಮಿಸ್ ಮಾಡೋಕೆ ಹೋಗ್ಬೇಡಿ. ಸರ್ಕಾರಿ ಶಾಲೆ ಉಳಿಸ್ತೀವಿ ಅಂತ ಇರೋ ಸಚಿವರಂತೂ ತಪ್ಪದೇ ಈ ಸುದ್ದಿ ನೋಡಿ. ಸರ್ಕಾರಿ ಶಾಲೆಯಲ್ಲಿ ಕಳಪೆ ಫಲಿತಾಂಶಕ್ಕೆ ಅಸಲಿ ಕಾರಣ ಏನು ಅನ್ನೋದನ್ನ ನಿಮ್ಮ ಗ್ಯಾರಂಟಿ News ನಿಮ್ ಮುಂದಿಡ್ತಾ ಇದೆ. ಶಿಕ್ಷಣ ಸಚಿವರು, ಉಳಿದಂತಹ ಸಚಿವರುಗಳು, ಸರ್ಕಾರಿ ಶಾಲೆಯನ್ನ ಉಳಿಸ್ತೀವಿ ಅಂತ ಮಾತಾಡೋರು ಎಲ್ರು ಕೂಡ ಈ ಸುದ್ದಿಯನ್ನ ನೋಡಿ. ಸರ್ಕಾರಿ ಶಾಲೆಯಲ್ಲಿ ಕಳಪೆ ಫಲಿತಾಂಶ ಬರೋ ಕಾರಣ ಕಾರಣ ಏನು ನಾವಿಡ್ತೀವಿ ನಿಮ್ ಮುಂದೆ. ಗ್ಯಾರಂಟಿ ಭಾಗ್ಯ ಕೊಟ್ಟ ಸರ್ಕಾರದ ಅಸಲಿ ಕಹಾನಿ ಇದೇನಾ? ಹಾಗಾದ್ರೆ ಎಪ್ಪತ್ತು ಸಾವಿರ ಶಿಕ್ಷಕರ ಹುದ್ದೆ ರಾಜ್ಯದಲ್ಲಿ ಖಾಲಿ ಇರೋದು ಸದ್ಯಕ್ಕೆ. ಎಪ್ಪತ್ತು ಸಾವಿರ ಪ್ರಾಥಮಿಕ ಪ್ರೌಢಶಾಲೆಯಲ್ಲಿ ನುರಿತ ಶಿಕ್ಷಕರಿಲ್ಲ. ಇದನ್ನ ನಾವುಗಳು ಕೊಡ್ತಾ ಇರೋ ಅಂಕಿಅಂಶ ಅಲ್ಲ, ಬದಲಿಗೆ ಸರ್ಕಾರವೇ ನೀಡ್ತಾ ಇರೋ ದಾಖಲೆ. ಎರಡು ವರ್ಷಗಳಿಂದ ಶಿಕ್ಷಕರನ್ನ ನೇಮಕವೇ ಮಾಡಿಲ್ಲ ಸರ್ಕಾರ. ಎರಡು ವರ್ಷಗಳಿಂದ ಖಾಲಿ ಇರೋದು ಸುಮಾರು ಎರಡು ಪಾಯಿಂಟ್ ಎರಡು ಐದು ಲಕ್ಷ ಸರ್ಕಾರಿ ಹುದ್ದೆಗಳು. ಒಂದೇ ಇಲಾಖೆಯಲ್ಲಿ ಖಾಲಿ ಇರೋದು ಎಪ್ಪತ್ತು ಸಾವಿರ ಹುದ್ದೆ. ಟೀಚರ್ಸ್ಗಳಿಲ್ಲ ಅಂತ ಮಕ್ಕಳು ಗೌರ್ಮೆಂಟ್ ಸ್ಕೂಲಿಗೆ ಹೋಗೋದನ್ನೇ ಬಿಡ್ತಾ ಇದ್ದಾರೆ. ಸರ್ಕಾರಿ ಶಾಲೆ ಮುಚ್ಚೋಕೆ ಸರ್ಕಾರವೇ ನೇರ ಕಾರಣನಾ? ಗ್ಯಾರಂಟಿ ನ್ಯೂಸ್ಗೆ ಸಿಕ್ಕಿರೋ ದಾಖಲೆಗಳು ಹೌದು ಅಂತ ಇದೆ. ರಾಜ್ಯದಲ್ಲಿ ಖಾಲಿ ಇರುವಂತದ್ದು ಎಪ್ಪತ್ತು ಸಾವಿರ ಶಿಕ್ಷಕರ ಹುದ್ದೆ. ಟೀಚರ್ಸ್ ಇಲ್ಲದೆ ಮಕ್ಕಳು ಸ್ಕೂಲಿಗೆ ಹೋಗಿ ಬ್ಯಾಗ್ ತಗೊಂಡು ವಾಪಸ್ ಎದ್ದು ಬರ್ತಾರಾ? ಪ್ರಾಥಮಿಕ ಪ್ರೌಢಶಾಲೆಯಲ್ಲಿ ನುರಿತ ಟೀಚರ್ಸ್ಗಳಿಲ್ಲ. ಆಮೇಲೆ ಈ ನಂಬರ್ಸ್ ನ ನಾವು ಬೇಕಾಬಿಟ್ಟಿ ಒಂದ್ ಸಿಸ್ಟಮ್ ಅಲ್ಲಿ ಕುತ್ಕೊಂಡು ಕೊಡ್ತಾ ಇರೋದಲ್ಲ, ನಾವು ಗೌರ್ಮೆಂಟೇ ಕೊಟ್ಟಿರೋ ದಾಖಲೆಗಳಲ್ಲಿರೋದು. ಸ್ಕೂಲ್ಗಳಿಗೆ ಟೀಚರ್ಸ್ ಗಳನ್ನ ನೇಮಕ ಮಾಡೋ ವಿಚಾರಕ್ಕೆ ಪ್ರತಿಭಟನೆಗಳು ಇವತ್ತು ನೆನ್ನೆದಲ್ಲ ಆರಂಭ ಆಗಿರೋದು. ಖಾಯಂ ಮಾಡಿ ಅಂತ ಕೇಳ್ತಾ ಇರೋವರ ನಂಬರ್ಸ್ ಕೂಡ ವಿಪರೀತವಾಗಿದೆ. ಹೀಗಿದ್ದಾಗ ಸರ್ಕಾರ ಏನ್ ಮಾಡ್ತಾ ಇದೆ? ಯಾಕೆ ಈ ಧೋರಣೆ, ಯಾಕೆ ನಿರ್ಲಕ್ಷ್ಯ? ಆಮೇಲೆ ಯಾಕೆ ಹೇಳ್ತೀರಾ ಗೌರ್ಮೆಂಟ್ ಸ್ಕೂಲಿಗೆ ಮಕ್ಳನ್ನ ಕಳಿಸ್ತಾ ಇಲ್ಲ ಅಂತ? ಒಂದ್ ಕಡೆ ಶಾಲೆಯಲ್ಲಿ ಸರಿಯಾದಂತಹ ಫೆಸಿಲಿಟೀಸ್ ಇಲ್ಲ, ಮತ್ತೊಂದ್ ಕಡೆ ಆಯ್ತು ಫೆಸಿಲಿಟೀಸ್ ಇತ್ತೋ ಬಿಡ್ತೋ ಮಕ್ಳು ಕಲ್ತ್ಕೊಂಡ್ ಬರ್ತಾವೆ ಅನ್ನಕ್ಕೆ ಟೀಚರ್ಸೇ ಇಲ್ಲ, ಮತ್ ಮಕ್ಳನ್ನ ಯಾಕೆ ಕಳಿಸ್ತಾರೆ? ಕಂಪ್ಯೂಟರ್ ಯುಗ ಇದು.
ನಿರುದ್ಯೋಗ ಸಮಸ್ಯೆಯನ್ನು ಬಗೆಹರಿಸದ ಸರ್ಕಾರಕ್ಕೆ ಹೇಳಿದ ಧಿಕ್ಕಾರ. ಶಿಕ್ಷಕರನ್ನು ಬೀದಿಗೆ ಬಿಟ್ಟ ಸರ್ಕಾರಕ್ಕೆ ಹೇಳಿದ ಧಿಕ್ಕಾರ. ಶಿಕ್ಷಕರನ್ನ ನೇಮಕಾತಿ ಮಾಡದ ಸರ್ಕಾರಕ್ಕೆ ಹೇಳಿದ ಧಿಕ್ಕಾರ.
ಲೇಡೀಸ್ ಲೇಡೀಸ್ ಇಲ್ಲಿ ಲೇಡೀಸ್ ಒಬ್ರು ಇದ್ದಾರೆ.
ಮತ್ತೆ ಪೊಲೀಸ್ ಕಾನ್ಸ್ಟೇಬಲ್ ವೈವಿಧ್ಯ ವಿಚಾರವಾಗಿ.
ಲೇಡೀಸ್ ಲೇಡೀಸ್ ಇಲ್ಲಿ ಲೇಡೀಸ್ ಒಬ್ರು ಇದ್ದಾರೆ.
ಓಕೆ, ಇದ್ರ ಬಗ್ಗೆ ಮತ್ತಷ್ಟು ಮಾತನಾಡ್ಲಿಕ್ಕೆ ನಮ್ ಜೊತೆಗೆ ಉದ್ಯೋಗಾಕಾಂಕ್ಷಿ ಲಕ್ಷ್ಮೀಕಾಂತ್ ಅಂತ ದೂರವಾಣಿ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಲಕ್ಷ್ಮೀಕಾಂತ್ ಅವರೇ ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಾ ಇದೆ ನಿಮ್ಗೆ ಅನ್ಕೊಳ್ತೀನಿ.
ನಮಸ್ತೆ ಮೇಡಮ್.
ಈ ಅಂಕಿ ಅಂಶಗಳು ನಮ್ ಗಮನಕ್ಕೆ ಬಂತು, ನೀವು ನೋಡಿದಿರಿ ಅನ್ಕೊಳ್ತೀನಿ. ಏನಂತೀರಿ? ಒಂದ್ ಕಡೆ ನೀವುಗಳು ಕೆಲ್ಸ ಕೊಡಿ, ಕಾಯಂ ಮಾಡಿ ಅಂತ ಕೇಳ್ತಾ ಇದೀರಿ, ಮತ್ತೊಂದ್ ಕಡೆ ಈ ಪರಿಸ್ಥಿತಿ.
ಹಾಂ ಮ್ಯಾಮ್.
ಯಾಕೆ ಗೌರ್ಮೆಂಟ್ ಈ ಧೋರಣೆ ಅನುಸರಿಸ್ತಾ ಇದೆ ಅನ್ಕೊಳ್ತೀರಿ ನೀವು?
ಮೇಡಮ್, ಒಟ್ಟಾರೆಯಾಗಿ ಟೋಟಲ್ ಎರಡು ಲಕ್ಷ ಎಪ್ಪತ್ತಾರು ಸಾವಿರ ಹುದ್ದೆಗಳು ಖಾಲಿ ಇದೆ.
ಹಾ
ಅದರಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಬಹಳ ನೋವಿನ ಸಂಗತಿ ಏನಂದ್ರೆ ಮೇಡಮ್, ಒಂದು ಉದ್ಯೋಗ ಮತ್ತು ಇನ್ನೊಂದು ಆರೋಗ್ಯ.
ಹ್ಮ್
ಶಿಕ್ಷಣ ಇಲಾಖೆಯಲ್ಲಿ ಎಪ್ಪತ್ತು ಸಾವಿರದ ಏಳ್ನೂರ ಇಪ್ಪತ್ತೇಳು ಹುದ್ದೆಗಳು ಖಾಲಿ ಇದೆ ಮೇಡಮ್.
ಹ್ಮ್
ಮಾನ್ಯ ಶಿಕ್ಷಣ ಸಚಿವರು ದಿನಕ್ಕೊಂದು ಹೇಳಿಕೆ ಮೇಡಮ್, ನಾವು ಸರಿಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚು ಅಭ್ಯರ್ಥಿಗಳು ಟಿ ಇ ಟಿಯನ್ನ ಪಾಸ್ ಮಾಡಿಕೊಂಡು ಸುಮಾರು ಹತ್ತು ವರ್ಷಗಳಿಂದ ನಾವು ಓದ್ತಾ ಇದ್ದೀವಿ. ಆದ್ರೆ ಇವರ ಒಂದು ನೀತಿಯಿಂದ ಯಾವಾಗ ಸರ್ಕಾರ ಬಂದಿದೆ ಅಲ್ಲಿಂದ ಇಲ್ಲಿಯವರೆಗೆ ಮೇಡಮ್ ಯಾವುದೇ ಒಂದು ಹುದ್ದೆಗಳು ಇವರು ಫಿಲಪ್ ಮಾಡೇ ಇಲ್ಲ. ಸೊ ಏನಾಗ್ತಿದೆ ಅಂದ್ರೆ ನಾವು ಲಕ್ಷಾಂತರ ರೂಪಾಯಿಗಳನ್ನ ಖರ್ಚು ಮಾಡ್ಕೊಂಡು ಡಿ ಎಡ್ ಬಿ ಎಡ್ ಮಾಡ್ಕೊಂಡು ಮತ್ತೆ ಈಗ ಲೈಬ್ರರಿ ಫೀಸ್ಗಳನ್ನ ಕಟ್ಕೊಂಡು ಎಷ್ಟು ನೋವು ಅಂತೇಳಿ ನಾವು ಸಹಿಸೋನು ಹೇಳಿ ಮೇಡಮ್. ಈಗ ಆಲ್ರೆಡಿ ನಾವು ಪ್ರತಿಭಟನೆ ಮಾಡಿದೀವಿ, ಅದಕ್ಕೆ ಏನು ಸರ್ಕಾರ ಸ್ಪಂದಿಸ್ಲಿಲ್ಲ. ಈ ರೀತಿ ಆದ್ರೆ
ಅಲ್ಲ, ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಒಂದು ಮೀಟಿಂಗ್ ಎಲ್ಲ ಮಾಡ್ದಂಗ್ ಇರ್ಬೇಕಲ್ಲ, ಇಲ್ವಾ?
ಇಲ್ಲ ಮೇಡಮ್, ಇಲ್ಲ ಇಲ್ಲ ಮೇಡಮ್. ಸಚಿವರು ಏನ್ ಹೇಳ್ತಾ ಇದಾರೆ ಅಂದ್ರೆ ದಿನಕ್ಕೊಂದು ನಾವು ಹದಿನೈದು ಸಾವಿರ ತುಂಬ್ತೀವಿ, ಇಪ್ಪತ್ತು ಸಾವಿರ ತುಂಬ್ತೀವಿ ಅಂತೇಳಿ ಹೇಳ್ತಾನೆ ಬಂದಿದ್ದಾರೆ ಮೇಡಮ್. ಎರಡು ವರ್ಷ ಆಯ್ತು, ಯಾವ ಹುದ್ದೆಗಳನ್ನು ಫಿಲ್ಅಪ್ ಮಾಡ್ತಾನೆ ಇಲ್ಲ ಮೇಡಮ್.
ಹಾ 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 ಹಾ
ಈ ಈ ನಾವು ಈ ಒಂದು ಇಯರ್ಗೆ ಎರಡು ವರ್ಷ ಆಯ್ತು ನಾವು ಹೋರಾಟ ಮಾಡ್ಲಿಕ್ಕೆ ಆರಂಭ ಮಾಡಿ.
ಹಾ
ಸರಿಯಾಗಿ ನಮ್ದು ಯಾವ್ದು ಶಿಕ್ಷಣ ಇಲಾಖೆಯಲ್ಲಿ ಯಾವುದೇ ಅಧಿಕಾರಿಗಳನ್ನ ಸಂಪರ್ಕ ಮಾಡಿದ್ರು ಅಥವಾ ಮಿನಿಸ್ಟರ್ ಸಂಪರ್ಕ ಮಾಡಿದ್ರು ನಮ್ಗೆ ಯಾರು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾನೆ ಇಲ್ಲ.
ಹಾ
ಬಹಳಷ್ಟು ತುಂಬಾ ನೋವಿನಿಂದ ಮೇಡಮ್. ಈಗ ಏಜ್ ಆಗ್ತಾ ಇದೆ, ಒಳ ಮೀಸಲಾತಿ ಅನ್ನುವಂತ ಒಂದು ಕಾನ್ಸೆಪ್ಟ್ ತಗೊಂಬಂದ್ರು, ಅದರಿಂದ ಡಿಲೇ ಆಯ್ತು.
ಹಾ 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 ಹಾ
ನಾವು ನಮ್ ನೋವನ್ನು ಯಾರು ಯಾರಿಗೆ ಹೇಳ್ಕೊಂಡು ಹೇಳಿ ಮೇಡಮ್.
ಓಕೆ, ಒಂದ್ ಕಡೆ ನೀವು ಓದಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಓದಿ ಮನೇಲಿ ಕುತ್ಕೊಳ್ಬೇಕಲ್ಲ, ವಯಸ್ಸಾಗ್ತದೆ, ಆಮೇಲೆ ನಾವು ಅಲ್ಲದಕ್ಕೆ ಅದಕ್ಕೆ ಎಲಿಜಿಬಲ್ ಆಗಲ್ಲ ಅಂತ ನಿಮ್ಮ ನೋವು. ಮತ್ತೊಂದ್ ಕಡೆ ಗೌರ್ಮೆಂಟ್ ಸ್ಕೂಲಲ್ಲಿ ಟೀಚರ್ಸ್ ಇಲ್ಲ, ನಾವು ಅದಕ್ಕೆ ಗೌರ್ಮೆಂಟ್ ಸ್ಕೂಲಿಗೆ ಮಕ್ಕಳನ್ನೇ ಕಳ್ಸಲ್ಲ ಅಂತ ಪೇರೆಂಟ್ಸು.
ಹಾ ಮ್ಯಾಮ್,
ಹಿಂಗಿದ್ದಾಗ ಸರ್ಕಾರಿ ಶಾಲೆಗಳು ಬಾಗ್ಲಾಗ್ದೆ ಇನ್ನೇನ್ ಮಾಡ್ತವೆ?
ಹಾ ಮ್ಯಾಮ್, ಹಾ ಮೇಡಮ್. ಇವ್ರದ್ದು ಇವ್ರದ್ದು ಏನಾಗ್ತಿದೆ ಮೇಡಮ್ ಅಂದ್ರೆ ಈಗ ಎಲ್ರು ರಾಜಕಾರಣಿಗಳದೇ ಶಾಲಾ ಶಿಕ್ಷಣ ಸಂಸ್ಥೆಗಳು ಇರೋದು ಮೇಡಮ್. ಈಗ ಬಡ ಮಕ್ಕಳಿಗೆ ನಮ್ಮ ಉದ್ದೇಶ ಏನಂದ್ರೆ ಒಂದು ಬಡ ಮಕ್ಕಳಿಗೆ ಶಿಕ್ಷಣ ಸಿಗ್ಬೇಕು, ಎರಡನೇದು ಟೀಚರ್ ಬಡ ಮಕ್ಕಳು ಏನಪ್ಪಾ ಅಂದ್ರೆ ಟೀಚರ್ ಆಗ್ಲಿಕ್ಕೆ ಹೋಗೋರು ಮೇಡಮ್, ಬೇರೆ ಬೇರೆ ಶ್ರೀಮಂತರು ಯಾರು ಆಗ್ಲಿಕ್ಕೆ ಹೋಗೋದಿಲ್ಲ.
ಹಾ ಹ್ಮ್ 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 ಹ್ಮ್
ಇಲ್ಲಿ ಎರಡಿಗೂ ನ್ಯಾಯ ಸಿಗ್ಬೇಕು ಮೇಡಮ್. ಇಲ್ಲಿ ಒಂದು ಪಕ್ಷಪಾತ ಏನಾಗ್ತಿದೆ ಅಂದ್ರೆ ಶಿಕ್ಷಣ ಸಂಸ್ಥೆಗಳಿರೋದು ಎಲ್ಲ ಸರ್ಕ ಈ ರಾಜಕಾರಣಿಗಳೇ ಮೇಡಮ್.
ಹ್ಮ್ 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 ಹ್ಮ್
ಹಾಗಾಗಿ ಉದ್ದೇಶಪೂರ್ವಕವಾಗಿ ನಮಗನಿಸ್ತದ ಹಂತ ಹಂತವಾಗಿ ಎಲ್ಲ ಸರ್ಕಾರಿ ಶಾಲೆಗಳನ್ನ ಮುಚ್ಚುವಂತ ಪ್ರಯತ್ನ ನಡೀತಾ ಇದೆ ಅಂತ ಹೇಳಿ ಅನ್ಸ್ತಾ ಇದೆ ಮೇಡಮ್. ಮತ್ತೆ ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ವಿಚಾರ ಮೇಡಮ್, ಶಿಕ್ಷಕರನ್ನ ಶಾಲೆಗಳಿಗೆ ಶಿಕ್ಷಣ ಶಿಕ್ಷಕರನ್ನ ಕೊಟ್ರೆ ಗುಣಮಟ್ಟದ ಶಿಕ್ಷಣವನ್ನು ನಿರೀಕ್ಷೆ ಮಾಡ್ಬೋದು.
ಎಸ್ ಹ್ಮ್ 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 ಅಲ್ಲಿ ಗುಣಮಟ್ಟದ ಶಿಕ್ಷಣ ಕೊಟ್ಬಿಟ್ರೆ ಪ್ರೈವೇಟ್ ಸ್ಕೂಲ್ಗಳಿಗೆ ಮಕ್ಕಳನ್ನ ಕಳ್ಸಲ್ವಲ್ಲ ಸರ್?
ಇಲ್ಲಿ ಶಾಲೆಗಳಿಗೆ ಶಿಕ್ಷಕರೇ ಇಲ್ಲ ಅಂತಂದ್ರೆ ಪಾಲ
ಪ್ರೈವೇಟ್ ಸ್ಕೂಲ್ಗಳನ್ನ ಯಾರು ಸರ್ ನೋಡ್ಕೊಳ್ತಾ ಇರೋದು
ಹಾ ಮೇಡಮ್, ಇಲ್ಲಿ ಇಲ್ಲಿ ಹಾ ಇದು ಮೇನ್ ಪ್ರಾಬ್ಲಮ್ ಇರೋದು ಮೇಡಮ್.
ಅಲ್ವಾ? Okay, thank you thank you ಇಷ್ಟೊತ್ತು ಗ್ಯಾರಂಟಿ News ಜೊತೆಗೆ ಮಾತಾಡೋದಕ್ಕೆ.
ಹಾ.
ಮತ್ತೊಬ್ರು ನಮ್ ಜೊತೆ ಉದ್ಯೋಗಾಕಾಂಕ್ಷಿ ಗಂಗಾಧರ್ ಅಂತ ದೂರವಾಣಿ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಗಂಗಾಧರ್ ಅವರೇ, ನನ್ ಧ್ವನಿ ಕೇಳಿಸ್ತಾ ಇದೆ ಅನ್ಕೊಳ್ತೀನಿ, ನಮಸ್ಕಾರ.
ಹಾಂ ನಮಸ್ತೆ ಮೇಡಮ್, ನಾನು ಗಂಗಾಧರ್ ದೇಶಂಗಿ ಅಂತ ಮೇಡಮ್ ಮಾತಾಡೋದು.
ನೀವೆಷ್ಟು ವರ್ಷದಿಂದ ಕಾಯ್ತಾ ಇದ್ದೀರಿ ಕೆಲಸ ಸಿಗ್ಲಿಕ್ಕೆ? ಈ ಸರ್ಕಾರದ ಈ ತಪ್ಪು ಅಥವಾ ನಿರ್ಲಕ್ಷ್ಯಕ್ಕೆ ನಿಮ್ಮ ಅಭಿಪ್ರಾಯ ಏನು? First comment.
Madam, ಇವ್ರು ಸರ್ಕಾರದವರು ಏನಂದ್ರೆ ನಿರುದ್ಯೋಗನ ಹುಟ್ಟಿರ್ತಕ್ಕಂಥ ಕಾರ್ಖಾನೆಗಳಾಗಿ ಡಿ ಎಡ್ ಮತ್ತು ಬಿ ಎಡ್ ಕಾಲೇಜುಗಳು ನಿರ್ಮಾಣ ಮಾಡಿದ್ದಾರೆ ಮೇಡಮ್. ಆದ್ರೆ ಕಾಲ ಕಾಲಕ್ಕೆ ನೇಮಕಾತಿ ಮಾಡ್ತಾ ಇಲ್ಲ.
ಹಾ
ಇದು ಒಳ ಮೀಸಲಾತಿ ಅನ್ನೋದೊಂದು ನೆಪ ಒಡ್ಡಿ ಇದು ಹಿಂಗೆ ಮುಂದಕ್ಕೆ ಹಾಕೋತ ಹೊಂಟಿದ್ದಾರೆ ಮೇಡಮ್.
ಹಾ ಹಾ ಹಾ
ನಾವು ಡಿ ಎಡ್ ಮಾಡಿ ಮೇಡಮ್ ಎರಡು ಸಾವಿರ ಹನ್ನೆರಡರಲ್ಲಿ ಮುಗಿಸಿದ್ದು ನಾವು.
ಓ ಹಾ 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 ಹಾ
ಎರಡು ಸಾವಿರ ಹನ್ನೆರಡರಲ್ಲಿ ಮುಗಿಸಿದ್ದೀವಿ. ಇಲ್ಲಿ ತನಕ ಪಿ ಎಸ್ ಟಿ ಕಾಲ್ಫರ್ಮೇ ಆಗಿಲ್ಲ.
ಹಾ ಹಾ ಹಾ
ಸುಮ್ಮನೆ ಮನ್ಯಾಗ ಕುಂದ್ರದು ಹೆಂಗೆ ಅಂತೇಳಿ ಗೆಸ್ಟ್ ಟೀಚರ್ ಆಗಿ ಹನ್ನೆರಡು ಸಾವಿರ.
ಇವ್ರ ಇಂಟೆನ್ಷನ್ ಏನ್ ಅನ್ಸುತ್ತೆ? ಇಂಟೆನ್ಷನ್ ಏನ್ ಅನ್ಸುತ್ತೆ? ಯಾಕೆ ಈ ರೀತಿಯಾಗಿ ಮಾಡ್ತಿದ್ದಾರೆ ಅನ್ಸುತ್ತೆ?
ಇವ್ರು ಇವ್ರ ಉದ್ದೇಶ ಏನಂದ್ರೆ ಮೇಡಮ್, ಕರ್ನಾ kannada ಶಾಲೆಗಳನ್ನು ಮುಚ್ಚಬೇಕು. ಎಲ್ಲ ರಾಜಕಾರಣಿಗಳದ್ದು ಪ್ರೈವೇಟ್ ಶಾಲೆಗಳು ಅತಿ ಹೆಚ್ಚಾಗಿ ಬೆಳೀತಾ ಇದ್ದಾವೆ ಮೇಡಮ್.
ಹ್ಮ್ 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 ಹ್ಮ್
ಇಂಟರ್ನ್ಯಾಷನಲ್ ಲೆವೆಲ್ದಾಗ ಬೆಳ್ಸಾಕತ್ತಾರ ಅವರು. ಹಿಂಗಾಗಿ kannada ಶಾಲೆಯಲ್ಲಿ ನಾವು ಶಿಕ್ಷಕರ ಕೊರತೆ ಇಟ್ಟೇವೆ ಅಂದ್ರೆ ಅದು ಆಟೋಮೆಟಿಕ್ಕಾಗಿ ನಾವು ಖಾಸಗಿ ಶಾಲೆಗೆ ಮಕ್ಕಳು ಬರ್ತಾರೆ.
ಹಾ ಹಾ
ಈಗ ಎಲ್ಲ ಪಾಲಕರು ಏನು ಉದ್ದೇಶ ಅಂದ್ರೆ ನಮ್ಮ ಮಕ್ಳು ಶಾಣೆ ಆಗ್ಲಿ ಅನ್ನೋ ಉದ್ದೇಶ ಇರ್ತದೆ.
ಹ್ಮ್ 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 ಕೊನೆಯದಾಗಿ ನಿಮ್ಮ ಆಗ್ರಹ ಏನು ಸರ್ಕಾರಕ್ಕೆ?
ಹಿಂಗಾಗಿ ಅವ್ರು ಏನು ಮಾಡ್ತಾರೆ ಇಲ್ಲಿ ಶಿಕ್
ಅದು ಬಿಜೆಪಿ ಕಾಂಗ್ರೆಸ್ ಅಂತಲ್ಲ, ಈ ಈ ರೀತಿಯ ಸಮಸ್ಯೆಗಳು ಎಲ್ಲಾ ಪಕ್ಷಗಳು ಮಾಡ್ಕೊಂಡ್ ಬರ್ತಾ ಇದ್ದಾವೆ.
ಯಾವುದೇ ಸರ್ಕಾರ ಬರಲಿ ಮೇಡಮ್,
ನಿಮ್ಮ ಆಗ್ರಹ ಏನು?
ಎಲ್ಲ ಸರ್ಕಾರಗಳು ಏನು ಮಾಡತ್ತೆ ಮೇಡಮ್, ಒಟ್ಟಾರೆ ಶಿಕ್ಷಣಕ್ಕೆ ಒತ್ತು ಕೊಡ್ತಾ ಇಲ್ಲ. kannada ಶಾಲೆಗಳು ಉಳಿಸಿ ಅಂತೇಳಿ ಒಂದು ಹೋ ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗ್ಬೇಕಾದಂಥ ಪರಿಸ್ಥಿತಿ ಬಂದೈತೆ ಮೇಡಮ್ ಇವಾಗ.
ಹ್ಮ್ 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 ನಿಜ. Thank you thank you guarantee news ಜೊತೆಗೆ ಮಾತಾಡೋದಕ್ಕೆ.
ಒಟ್ಟು ಇನ್.
ಗುಣಮಟ್ಟದ ಶಿಕ್ಷಣ ಕೊಡ್ತೀವಿ ಅನ್ನೋರು ಟೀಚರ್ಸ್ಗಳನ್ನೇ ಅಲರ್ಟ್ ಮಾಡ್ಲಿಲ್ಲ ಅಂದ್ರೆ ಏನ್ ಪ್ರಯೋಜನ?
ಸರ್, ಮನವಿ ಕೂಡ ಮಾಡ್ಕೊಂಡಿದ್ವಿ ಸರ್. ಈಗ ಇತ್ತೀಚೆಗೆ ಎರಡು ಮೂರು ದಿನದ ಹಿಂದೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರಿಗೂ ಕೂಡ ನೀವು ನೇಮಕಾತಿ ಪ್ರಕ್ರಿಯೆ ಬೇಗ ಮಾಡಿ, ಇಲ್ಲಿ ವಯೋಮಿತಿ ಮೀರ್ತಾ ಇದೆ, ಹುಡುಗರಿಗೆ ಅಭ್ಯರ್ಥಿಗಳಿಗೆ ವಯೋಮಿತಿ ಮೀರ್ತಾ ಇದೆ ಅಂತ ಹೇಳ್ಕೊಂಡು ರಿಕ್ವೆಸ್ಟ್ ಲೆಟರ್ ಸಹಿತ ಕೊಟ್ಟು ಬಂದಿದ್ದೀವಿ ರೀ. ಅವ್ರು ಮಾಡ್ತೀವಿ, ಒಳ ಮೀಸಲಾತಿ ಬಂದ ತಕ್ಷಣವೇ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅವ್ರು ಯಾವಾಗ ಮಾಡ್ತಾರೆ ಅನ್ನೋದು ನಮ್ಗೇನು ಇನ್ನೂ ಅನ್ಪ್ರಿಡಿಕ್ಟೇಬಲ್ ಆಗಿದೆ ಸರ್. ಸಮಯ ಅದು ಒಂದು ಕರೆಕ್ಟಾಗಿ ಟೈಮ್ ಟೇಬಲ್ ಇಲ್ಲ, ಏನಿಲ್ಲ. ಹಿಂಗಾಗಿ ವಿದ್ಯಾರ್ಥಿಗಳು ಭಾಳ ಖಿನ್ನತೆಗೊಳಗಾಗ್ತಾ ಇದ್ದಾರೆ. ಧಾರವಾಡದಲ್ಲಿ ಇತ್ತೀಚೆಗೆ ವಿದ್ಯಾರ್ಥಿಗಳೆಲ್ಲ ಖಿನ್ನತೆಗೊಳಗಾಗಿ ಡೆತ್ ಆಗ್ತಾ ಇದ್ದಾರೆ ಸರ್. ಇವಾಗ ಇದು ಸರ್ಕಾರ ಗಮನಿಸಬೇಕಾದಂಥ ಒಂದು ಅಂಶ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೇನೆ ಸರ್.